ವರ್ಷದಿಂದ ವೆಯ್ಟ್ ಮಾಡ್ತಾ ಇದ್ದೆ, ವೈಕುಂಠ ಇದೆ ತಪ್ಪದೇ ಬರಬೇಕು ಅಂತ. ತುಂಬ ಖುಷಿ ಆಗ್ತಾ ಇದೆ. ಒಂದು ವರ್ಷದ್ದು ಪಾಪ ಪುಣ್ಯ ಏನೇ ಗೊತ್ತಿಲ್ಲದೆ ತಪ್ಪು ಎಲ್ಲ ಮಾಡಿರ್ತೀವಿ, ಇವತ್ತು ಪಾವನ ಆಯಿತು ಅಂದ್ಕೊಂಡಿದ್ದೀನಿ. ವಾರ ವಾರ ಬರ್ತಾ ಇರ್ತೀನಿ ಇಲ್ಲಿಗೆ ನಾನು, ಎವೆರಿ ಸ್ಯಾಟರ್ಡೆ. ಬಟ್ ಇವತ್ತು ನೋಡಿದ್ರೆ ಏನೋ ಒಂದು ಅದ್ಭುತ ಅಂತ ಅನ್ನಿಸ್ತಾ ಇದೆ. ತಪ್ಪದೇ ತಿರುಪತಿಗೆ ಹೋಗಬೇಕು. ಇವಾಗ ಬಂದೆ ಜಸ್ಟ್ ಒಂದು ಅರ್ಧ ಗಂಟೆ, ಚೆನ್ನಾಗಾಯ್ತು. ಇವಾಗ ಹೋಗ್ಬಿಟ್ಟು ಹೋಗಬೇಕು. ತುಂಬ ಸಂತೋಷ ಆಯಿತು, ಪಾವನ ಆಯಿತು ಅಂತ ಅನ್ನಿಸ್ತಾ ಇದೆ. Thank you.
ದೇವ್ರ ದರ್ಶನ ಹಾಗೆ ತುಂಬ ಒಳ್ಳೇದಾಯ್ತು ಸರ್, ತುಂಬ ಖುಷಿ ಆಯಿತು. ಇವಳ ಹತ್ರ ಪಾಸ್ ಇದ್ದಿದ್ದಕ್ಕೆ ನಮಗೂ ಸ್ವಲ್ಪ ಬೇಗ ಆಯಿತು. ಆದರೂ ಮ್ಯಾನೇಜ್ಮೆಂಟ್ ಸ್ವಲ್ಪ ಚೆನ್ನಾಗಿ ಮಾಡಬೇಕಿತ್ತು ಸರ್, ಅಷ್ಟೇ. ನಾವು ಬಂದಾಗ 11:45. ಹಾಂ, ದೇವ್ರು ನೋಡೋದಲ್ವಾ, ಚೆನ್ನಾಗಿತ್ತು. ಬರ್ತೀವಿ, ಮಿಸ್ ಮಾಡದೆ ಬರ್ತೀವಿ.
ಹಾಂ, ಪ್ರತಿ ವರ್ಷ ಬರ್ತೀವಿ, ತಪ್ಪದಿರ ಬರ್ತೀವಿ.
4 ಜನ ಮಿಸ್ ಮಾಡದೆ ಬರ್ತೀವಿ.
ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಇನ್ನೊಂದು ಸ್ವಲ್ಪ ಮ್ಯಾನೇಜ್ಮೆಂಟ್ ಚೆನ್ನಾಗಿ ಮಾಡಬೇಕು ಅಷ್ಟೇ.
ಅಷ್ಟೇ.
ರಶ್ ಇದೆ ಎಲ್ಲ, ಸ್ವಲ್ಪ ಖುಷಿ ಆಯಿತು. ದೇವ್ರು ನೋಡ್ಬೇಕಂದ್ರೆ ಖುಷಿ ಆಗ ಜನನೂ ಅರ್ಥ ಮಾಡ್ಕೋಬೇಕಷ್ಟೆ. ರಶ್ ಇದೆ, ಪ್ರತಿ ವರ್ಷ ಬರ್ತೀವಿ.
ನಾವು ಪ್ರತಿ ವರ್ಷ ಬರ್ತಾಯಿದ್ದೀವಿ. 2004ರಿಂದ ನಾವು ಮನೆ ಕಟ್ಟಿದಾಗಿಂದ ಆಶ್ರಮಕ್ಕೆ ಬರ್ತಾಯಿದ್ದೀವಿ. ಈ ವೈಕುಂಠ ಏಕಾದಶಿ ತುಂಬ ಸಾವಧಾನವಾಗಿ ನೋಡ್ತೀವಿ. ಎಷ್ಟೇ ಜನ ಇದ್ದರೂ ಪ್ರತಿಯೊಬ್ಬರನ್ನೂ ಸಹಕರಿಸಿ ಕ್ಯೂನಲ್ಲಿ ನಿಂತು ಪೊಲೀಸವರು, ಹೋಮ್ ಗಾರ್ಡ್ಸು, ಪ್ರತಿಯೊಂದು ಪ್ರಸಾದನೂ ನಮಗೆ ಯಾವತ್ತೂ ಅಡ್ಡಿಯಾಗಿಲ್ಲ. ದೇವರು ಇದೇ ರೀತಿ ನಡ್ಸ್ಕೊಂಡು ಹೋಗಲಿ ಅಂತ. ಹಾಂ, ಒಳ್ಳೇದಾಗ್ತಿದೆ. ನಾವು ಇದನ್ನು ನೋಡಲೇ ನೋಡ್ತೀವಿ. ಶಿವರಾತ್ರಿ ಅದು ನಮ್ಗೆ ಇದೊಂದು ಹತ್ರ ಇರೋ ದೇವಸ್ಥಾನ, ನಂಬಿದ್ದೀವಿ ದೇವ್ರನ್ನ. ಅದರಷ್ಟೇ ಖುಷಿ ಆಗ್ತಾಯಿದೆ. ನೋಡಿದ್ರೆ ಏನೋ ಸ್ವಾಮಿನ ಆನಂದ ಕಣ್ ತುಂಬ್ಕೊತಾ ಇದೆ. ತುಂಬ thanks.